ಕನ್ನಡ ಕಿರುತೆರೆ ವೀಕ್ಷಕರಿಗೆ ನಮಸ್ಕಾರ. ಕನ್ನಡದಲ್ಲಿ ಹೊಸ ಹೊಸ ಧಾರಾವಾಹಿಗಳು ಆರಂಭ ಆಗ್ತಾ ಇದೆ. ಇತ್ತೀಚೆಗೆ ಕೆಲವೊಂದಷ್ಟು ಧಾರಾವಾಹಿಗಳು 100 ಎಪಿಸೋಡ್ಗಳನ್ನು ದಾಟೋದೇ ಹೆಚ್ಚು ಅನ್ನುವಂತಾಗಿದೆ. ಇನ್ನು ಕೆಲವೊಂದು ಧಾರಾವಾಹಿಗಳು ಒಂದು ಬಾರಿ ವೀಕ್ಷಕರಿಗೆ ಇಷ್ಟ ಆದರೆ ಸಾಕು, ಧಾರಾವಾಹಿ ಮುಗಿಯೋವರೆಗೂ ವರ್ಷಾನುಗಟ್ಟಲೆ ಪ್ರತಿದಿನ ಮಿಸ್ ಮಾಡದೆ ಧಾರಾವಾಹಿಯನ್ನ ನೋಡ್ತಾರೆ. ಅದೇ ರೀತಿ ಸದ್ಯ ಕನ್ನಡ ಕಿರುತೆರೆಯಲ್ಲಿ ವೀಕ್ಷಕರಿಗೆ ಮೋಡಿ ಮಾಡಿರುವಂತಹ ಖ್ಯಾತ ಧಾರಾವಾಹಿ ಅಂದ್ರೆ ಅದು ಲಕ್ಷ್ಮೀ ನಿವಾಸ. ಬಹುದೊಡ್ಡ ತಾರಾಗಣ ಇರುವ ಈ ಧಾರಾವಾಹಿ ಟಿಆರ್ಪಿಯಲ್ಲೂ ಮುಂದಿದೆ. ಅದೆಷ್ಟೇ ಹೊಸ ಧಾರಾವಾಹಿಗಳು ಬಂದರೂ, ಯಾವುದೇ ರಿಯಾಲಿಟಿ ಶೋ ಇದ್ರೂ ಟಿಆರ್ಪಿಯಲ್ಲಿ ಮಾತ್ರ ಲಕ್ಷ್ಮೀ ನಿವಾಸ ನಿಜಕ್ಕೂ ಲಕ್ಷ್ಮಿಯೇ ಆಗಿದೆ. ಈ ಹಿಂದೆ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿ ಸೀರಿಯಲ್ ಪ್ರಿಯರಿಗೆ ಮೋಡಿ ಮಾಡಿತ್ತು. ಈಗ ಲಕ್ಷ್ಮೀ ನಿವಾಸ ಧಾರಾವಾಹಿ ವೀಕ್ಷಕರಿಗೆ ಹುಚ್ಚು ಹಿಡಿಸಿದೆ. ಪ್ರತಿದಿನ ಮಿಸ್ ಮಾಡದೆ ನೋಡ್ತಿದ್ದಾರೆ. ಇನ್ನು ಈ ಧಾರಾವಾಹಿಯಲ್ಲಿನ ಮುಖ್ಯ ಕುಟುಂಬದ ಬೇರೆ ಬೇರೆ ಸದಸ್ಯರ ಉಪಕಥೆಗಳೂ ಸೇರಿ ಧಾರಾವಾಹಿ ಒಂದು ಮಹಾಕಥೆ ಅಂತ ಅನಿಸಿಕೊಂಡಿದೆ. ಹೀಗಾಗಿನೇ ಪ್ರತಿಯೊಂದು ಎಪಿಸೋಡ್ ಕೂಡ ಬಹಳ ಇಂಟ್ರೆಸ್ಟಿಂಗ್ ಆಗಿ ಮೂಡಿ ಬರ್ತಾ ಇದೆ. ವಿಭಿನ್ನ ಕತೆ ಹೊತ್ತು ತಂದಿರುವ ಧಾರಾವಾಹಿ ಲಕ್ಷ್ಮೀ ನಿವಾಸ. ಸದ್ಯ ಈ ಧಾರಾವಾಹಿಯ ಕಥೆಯಲ್ಲಿ ಟ್ವಿಸ್ಟ್ ಒಂದು ಸಿಕ್ಕಿದೆ. ರೋಚಕ ತಿರುವನ್ನ ಪಡೆದುಕೊಳ್ತಾ ಇದೆ. ಮುಖ್ಯ ಪಾತ್ರಧಾರಿಯಾಗಿರುವ ಲಕ್ಷ್ಮಿ ತವರು ಮನೆಯ ರಹಸ್ಯ ಒಂದೊಂದಾಗಿ ಹೊರಬರ್ತಾ ಇದೆ. ಲಕ್ಷ್ಮಿ ಶ್ರೀನಿವಾಸ್ ದಂಪತಿಯ ಮಕ್ಕಳಿಗೂ ಈ ವಿಚಾರ ಗೊತ್ತಾಗೋದು ಬಾಕಿ ಇದೆ. ಈ ವಿಚಾರ ಎಲ್ರಿಗೂ ಗೊತ್ತಾದ ಮೇಲೆ ಕತೆ ಯಾವ ರೀತಿಯಾಗಿ ಸಾಗುತ್ತೆ ಅನ್ನೋದೇ ಸದ್ಯದ ಕುತೂಹಲ. ಹೆಚ್ಚು ತಾರಾಗಣ ಇರುವ ಧಾರಾವಾಹಿಯಾಗಿರೋದ್ರಿಂದ ಈವರೆಗೆ ಧಾರಾವಾಹಿಯಲ್ಲಿ ಸಾಕಷ್ಟು ಪಾತ್ರಧಾರಿಗಳು ಬಂದು ಹೋಗಿದ್ದಾರೆ. ಅಂದ್ರೆ ಪಾತ್ರಧಾರಿಗಳ ಬದಲಾವಣೆಯಾಗಿದೆ. ಆದರೆ ಅಚ್ಚರಿ ಅಂದ್ರೆ ಇದೀಗ ಮುಖ್ಯ ಪಾತ್ರಧಾರಿಯೇ ಬದಲಾಗಿದ್ದಾರೆ. ಹೌದು, ಈ ಹಿಂದೆ ಲಕ್ಷ್ಮಿ ಪಾತ್ರವನ್ನ ಮಾಡ್ತಿದ್ದ ನಟಿ ಶ್ವೇತಾ ಅವರು ಸೀರಿಯಲ್ನಿಂದ ನಿರ್ಗಮಿಸಿದ್ದಾರೆ. ಈಗ ಆ ಒಂದು ಪಾತ್ರಕ್ಕೆ ಹೊಸ ಪಾತ್ರಧಾರಿಯ ಎಂಟ್ರಿ ಆಗಿರೋದು ನಿಮ್ಮೆಲ್ರಿಗೂ ಗೊತ್ತಿದೆ. ಆದರೆ ಅವರು ನಿಜಕ್ಕೂ ಯಾರು, ಅವರ ಹಿನ್ನೆಲೆಯನ್ನ ಕೇಳಿದ್ರೆ ನೀವು ಖಂಡಿತವಾಗ್ಲೂ ಶಾಕ್ ಆಗ್ತೀರಾ. ಹಾಗಾದ್ರೆ ಲಕ್ಷ್ಮಿ ಪಾತ್ರದಲ್ಲಿ ಹೊಸದಾಗಿ ಬಂದಿರುವ ಪಾತ್ರಧಾರಿಯ ನಿಜವಾದ ಹೆಸರೇನು? ಈ ಹಿಂದೆ ಯಾವೆಲ್ಲ ಧಾರಾವಾಹಿಯಲ್ಲಿ ಅವರು ಕಾಣಿಸಿಕೊಂಡಿದ್ರು? ಇನ್ನು ನಟಿ ಶ್ವೇತಾ ಅವರು ಲಕ್ಷ್ಮೀ ನಿವಾಸ ಧಾರಾವಾಹಿಯನ್ನ ಬಿಟ್ಟಿದ್ಯಾಕೆ? ಅವಾಗೆ ಸಂಪೂರ್ಣವಾದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುನ್ನ ವೀಕ್ಷಕರೇ, ನೀವು ಸಹ ಲಕ್ಷ್ಮೀ ನಿವಾಸ ಧಾರಾವಾಹಿಯನ್ನ ತುಂಬಾನೇ ಇಷ್ಟಪಟ್ಟಿದ್ರೆ ಮಿಸ್ ಮಾಡದೆ ಪ್ರತಿನಿತ್ಯ ನೋಡೋದಾದ್ರೆ ತಪ್ಪದೇ ಈ ವಿಡಿಯೋವನ್ನ ಲೈಕ್ ಮಾಡೋ ಮೂಲಕವಾಗಿ ತಿಳಿಸಿ. ಹಾಗೆ ಕನ್ನಡ ಕಿರುತೆರೆಯ ಎಲ್ಲ ಸಂಪೂರ್ಣ ಮಾಹಿತಿಗಾಗಿ ತಪ್ಪದೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹೌದು ವೀಕ್ಷಕರೇ, ಧಾರಾವಾಹಿ ಆರಂಭದಲ್ಲಿ ಇದ್ದಂತಹ ಕೆಲವು ಪಾತ್ರಧಾರಿಗಳು ಈಗ ಬದಲಾಗಿದ್ದಾರೆ. ಪಾತ್ರಧಾರಿಗಳು ಬದಲಾದಾಗ ವೀಕ್ಷಕರಿಗೆ ಅದಕ್ಕೆ ಹೊಂದಿಕೊಳ್ಳೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಅದರಲ್ಲೂ ಸೀರಿಯಲ್ ಪ್ರಿಯರಂತೂ ಧಾರಾವಾಹಿಯ ಪಾತ್ರಗಳನ್ನ ತಮ್ಮದೇ ಮನೆಯವರಂತೆ ಫೀಲ್ ಮಾಡ್ತಾರೆ. ಅವರಿಗೆ ಈ ಪಾತ್ರಧಾರಿಗಳ ಬದಲಾವಣೆ ದೊಡ್ಡ ಶಾಕ್ ಅಂತಾನೆ ಹೇಳಬಹುದು. ಈಗಾಗಲೇ ಲಕ್ಷ್ಮೀ ನಿವಾಸ ಧಾರಾವಾಹಿಯಲ್ಲಿ ಹಲವು ಪಾತ್ರಗಳ ಪಾತ್ರಧಾರಿಗಳು ಬದಲಾಗಿದ್ದಾರೆ. ಇತ್ತೀಚೆಗೆ ತನು ಪಾತ್ರಧಾರಿ ಯುಕ್ತ ಅವರು ಸೀರಿಯಲ್ ಅನ್ನ ತೊರೆದ್ರು. ಆ ಒಂದು ಪಾತ್ರಕ್ಕೆ ಥಗ್ಸ್ ಆಫ್ ರಾಮಗಡ, ಕಬುಸ ಸ್ವಪ್ನ ಮಂಟಪ ಸಿನಿಮಾ ಖ್ಯಾತಿಯ ಮಹಾಲಕ್ಷ್ಮಿ ಎಂಟ್ರಿ ಕೊಟ್ಟಿದ್ದಾರೆ. ಇನ್ನು ಈ ಹಿಂದೆ ಹರೀಶ್ ಪತ್ನಿಯ ಪಾತ್ರಧಾರಿ ದಿವ್ಯಶ್ರೀ ಅವರು ಕೂಡ ಸೀರಿಯಲ್ನಿಂದ ಔಟ್ ಆದ್ರು. ಆ ಒಂದು ಪಾತ್ರಕ್ಕೆ ರೂಪಿಕಾ ಅವರ ಆಗಮನ ಆಯಿತು. ಇನ್ನು ಭಾವನಾ ಪಾತ್ರಧಾರಿಯ ಮಗಳು ಖುಷಿಯ ಪಾತ್ರವನ್ನ ನಿರ್ವಹಿಸ್ತಾ ಇದ್ದ ಪುಟ್ಟ ಬಾಲಕಿಯು ಬದಲಾಯಿತು. ಇದೀಗ ಮುಖ್ಯ ಪಾತ್ರಧಾರಿ ಲಕ್ಷ್ಮಿ ಪಾತ್ರದ ಪಾತ್ರಧಾರಿಯೇ ಬದಲಾಗಿದ್ದಾರೆ. ಈ ಒಂದು ಸುದ್ದಿಯನ್ನ ಕೇಳಿ ವೀಕ್ಷಕರಿಗೆ ಬಹಳ ಬೇಸರ ಆಗಿದೆ. ಲಕ್ಷ್ಮೀ ನಿವಾಸ ಅಭಿಮಾನಿಗಳು ಬೇಸರವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಹಿಂದೆ ಕನ್ನಡ ಸಿನಿಮಾಗಳಲ್ಲಿ ಮಿಂಚುತ್ತಾ ಇದ್ದ ಶ್ವೇತಾ ಅವರು ಮದುವೆಯಾದ ಮೇಲೆ ನಟನೆಯಿಂದ ದೂರವಿದ್ರು. ಲಕ್ಷ್ಮೀ ನಿವಾಸ ಧಾರಾವಾಹಿಯ ಮೂಲಕವಾಗಿ ಕನ್ನಡಕ್ಕೆ ಗ್ರ್ಯಾಂಡ್ ಕಂಬ್ಯಾಕ್ ಮಾಡಿದಂತಹ ಶ್ವೇತಾ ಅವರು ಲಕ್ಷ್ಮೀ ಪಾತ್ರದಲ್ಲಿ ಮನೋಜ್ಞವಾಗಿ ನಟಿಸ್ತಾ ಇದ್ರು. ವೈಯಕ್ತಿಕ ಕಾರಣಕ್ಕೆ ಸೀರಿಯಲ್ನಿಂದ ಹೊರಬಂದಿದ್ದಾರೆ. ಈ ಬಗ್ಗೆ ಪ್ರತಿಕ್ರಿಯಿಸಿರುವ ಅವರು, ವೈಯಕ್ತಿಕ ಕಾರಣಗಳಿಂದ ಮತ್ತು ನನ್ನ ತಾಯಿಯ ಆರೋಗ್ಯ ಸಮಸ್ಯೆಯಿಂದಾಗಿ ಲಕ್ಷ್ಮೀ ನಿವಾಸದಿಂದ ವಿರಾಮ ತೆಗೆದುಕೊಳ್ತಾ ಇದ್ದೇನೆ. ಕರ್ನಾಟಕವು ತುಂಬಾ ದಯೆಯಿಂದ ವರ್ತಿಸಿದ್ದಕ್ಕಾಗಿ, ನನ್ನನ್ನ ಸಂಪೂರ್ಣವಾಗಿ ಸ್ವೀಕರಿಸಿದ್ದಕ್ಕಾಗಿ ಧನ್ಯವಾದಗಳು ಅಂತ ಹೇಳಿಕೊಂಡಿದ್ದಾರೆ. ಸೆಟ್ಗಳಲ್ಲಿ ಕೆಲವರನ್ನ ಮಿಸ್ ಮಾಡಿಕೊಳ್ತೇನೆ. ಮತ್ತೆ ನನ್ನನ್ನ ಮತ್ತೆ ಕನ್ನಡ ಪ್ರೇಕ್ಷಕರಿಗೆ ಪರಿಚಯಿಸಿದ್ದಕ್ಕಾಗಿ ಜೀ ಕನ್ನಡದವರಿಗೆ ತುಂಬಾ ಧನ್ಯವಾದಗಳು. ಶೀಘ್ರದಲ್ಲೇ ನಿಮ್ಮೆಲ್ಲರನ್ನ ಭೇಟಿಯಾಗ್ತೇನೆ ಅಂತ ಬರೆದುಕೊಂಡಿದ್ದಾರೆ. ಸದ್ಯ ಲಕ್ಷ್ಮೀ ನಿವಾಸ ಧಾರಾವಾಹಿಯ ಮುಖ್ಯ ಪಾತ್ರವಾದ ಲಕ್ಷ್ಮೀ ಪಾತ್ರಕ್ಕೆ ಹೊಸದಾಗಿ ಎಂಟ್ರಿ ಕೊಟ್ಟಿರೋರು ಬೇರಾರೂ ಅಲ್ಲ, ನಟಿ ಮಾಧುರಿ. ಒಂದು ಕಾಲದಲ್ಲಿ ಇವರು ಟಾಪ್ ಹೀರೋಯಿನ್ ಅಂದ್ರೆ ನೀವು ನಂಬಲೇಬೇಕು ವೀಕ್ಷಕರೇ. ಲಕ್ಷ್ಮೀ ನಿವಾಸ ಧಾರಾವಾಹಿ ನೋಡುವಂತಹ ಹಿರಿಯ ವೀಕ್ಷಕರಿಗೆ ನಟಿ ಮಾಧುರಿ ಅವರ ಪರಿಚಯ ಇರಬಹುದು. ಹೌದು, ಮಾಧುರಿ ಅವರು ಕನ್ನಡ ಚಿತ್ರರಂಗದಲ್ಲಿ ಹೆಸರು ಮಾಡಿದಂಥವರು. 90ರ ದಶಕದಲ್ಲಿ ಒಂದಷ್ಟು ಚಿತ್ರಗಳಲ್ಲಿ ನಟಿಸಿ ಸಿನಿ ರಸಿಕರ ಗಮನ ಸೆಳೆದಂತಹ ನಟಿ. ಅಜಗಜಾಂತರ ಚಿತ್ರದ ಪುಟ್ಟ ಪಾತ್ರದಲ್ಲಿ ನಟಿಸುವ ಮೂಲಕವಾಗಿ ನಟನೆಯನ್ನ ಆರಂಭಿಸಿದ್ರು. ಮುಂದೆ ಸಿಬಿಐ ಶಿವ, ಬಾಂಬೆ ದಾದಾ, ಗೂಂಡಾ ರಾಜ್ಯ, ಬಹದ್ದೂರ್ ಹೆಣ್ಣು, ಸ್ಟೇಟ್ ರೌಡಿ, ಸೂರ್ಯಪುತ್ರ ಸೇರಿದಂತೆ ಹಲವು ಸಿನಿಮಾಗಳಲ್ಲಿ ನಟಿಸಿದ್ರು. ನಾಯಕಿಯಾಗಿ, ಪೋಷಕ ನಟಿಯಾಗಿ ಕಾಣಿಸಿಕೊಂಡಿದ್ರು. ಅವರೇ ನಟಿ ಮಾಧುರಿಯವರು. ಕನ್ನಡದ ಅನೇಕ ಧಾರಾವಾಹಿಗಳು, ಸಿನಿಮಾಗಳಲ್ಲಿ ನಟಿಸಿದ್ದ ಮಾಧುರಿಯವರು ಈಗ ಲಕ್ಷ್ಮೀ ನಿವಾಸ ಧಾರಾವಾಹಿಗೆ ಗ್ರ್ಯಾಂಡ್ ಎಂಟ್ರಿ ಕೊಟ್ಟಿದ್ದಾರೆ. ಬೆಂಗಳೂರಿನಲ್ಲೇ ಹುಟ್ಟಿ ಬೆಳೆದಂತಹ ನಟಿ ಮಾಧುರಿಯವರ ನಿಜವಾದ ಹೆಸರು ಛಾಯಾದೇವಿ. ಚಿತ್ರರಂಗಕ್ಕಾಗಿ ತಮ್ಮ ಹೆಸರನ್ನ ಮಾಧುರಿ ಅಂತ ಬದಲಿಸಿಕೊಂಡ್ರು. ಇನ್ನು ಅವರು ನಟನೆಗೆ ಬಂದಿದ್ದು ಅಚಾನಕ್ಕಾಗಿ. ಐಎಎಸ್ ಮಾಡಬೇಕು ಅಂತ ಆಸೆ ಇದ್ದಂತಹ ಅವರು ಬಣ್ಣದ ಜಗತ್ತಿಗೆ ಕಾಲಿಡಬೇಕಾಯಿತು. ಅದೇ ರೀತಿ ಬಣ್ಣದ ಬದುಕು ಅವರನ್ನ ಕೈಬೀಸಿ ಕರೆಯಿತು. ಮಾಧುರಿಯವರು ಸಿಕ್ಕ ಅವಕಾಶವನ್ನ ಬಳಸಿಕೊಂಡ್ರು. ಕನ್ನಡ ಚಿತ್ರರಂಗವನ್ನ ಪ್ರವೇಶ ಮಾಡಿದ್ರು. ಇನ್ನು ಇವರಿಗೆ ಮೊದಲು ಆಕ್ಷನ್ ಕಟ್ ಹೇಳಿದ್ದೇ ನಟ ಉಪೇಂದ್ರ ಅವರು. ಅಜಗಜಾಂತರ ಸಿನಿಮಾದಲ್ಲಿ ಹೀರೋಯಿನ್ ಫ್ರೆಂಡ್ ಆಗಿ ಮಾಧುರಿ ಅವರು ನಟಿಸಿದ್ರು. ಜಗ್ಗೇಶ್, ದೇವರಾಜ್, ಟೈಗರ್ ಪ್ರಭಾಕರ್ ಜೊತೆಗೂ ಮಾಧುರಿಯವರು ನಟಿಸಿ ಮೋಡಿ ಮಾಡಿದ್ದಾರೆ. ಅವತ್ತಿನ ಕಾಲಕ್ಕೆ ಹಿಂದಿ ಧಾರಾವಾಹಿಗಳಲ್ಲೂ ಮಾಧುರಿಯವರು ನಟಿಸ್ತಾ ಇದ್ರು. ಅಜಗಜಾಂತರ ಚಿತ್ರದ ಪುಟ್ಟ ಪಾತ್ರದಲ್ಲಿ ನಟಿಸುವ ಮೂಲಕ ನಟನೆಯನ್ನ ಆರಂಭಿಸಿದ್ರು. ನಂತರ ಸಾಲು ಸಾಲು ಸಿನಿಮಾಗಳಲ್ಲಿ ಕಾಣಿಸಿಕೊಂಡ್ರು. ನಾಯಕಿಯಾಗಿ, ಪೋಷಕ ನಟಿಯಾಗಿ ಕಾಣಿಸಿಕೊಂಡಿದ್ರು.
ಇನ್ನು ಈ ಹಿಂದೆ ಕನ್ನಡದ ಹಲವು ಧಾರಾವಾಹಿಗಳಲ್ಲೂ ನಟಿಸಿದ್ದಾರೆ. ಅಮೃತ ವರ್ಷಿಣಿ, ಗೌತಮಿ, ಮಾಂಗಲ್ಯ ಮುಂತಾದ ಧಾರಾವಾಹಿಗಳಲ್ಲಿ ಮಾಧುರಿಯವರು ನಟಿಸಿದ್ರು. ಚಿತ್ರರಂಗದಲ್ಲಿ ಮಿಂಚಿದ ಬಳಿಕ ಫ್ಯಾಮಿಲಿ ಮಗು ಅಂತ ಆದ ಮೇಲೆ ನಟಿ ನಟನೆಯಿಂದ ದೂರ ಆಗ್ತಾರೆ. ನಂತರದಲ್ಲಿ ಧಾರಾವಾಹಿಯ ಮೂಲಕವಾಗಿ ಕಂಬ್ಯಾಕ್ ಮಾಡ್ತಾರೆ. ಇದೀಗ ಲಕ್ಷ್ಮೀ ನಿವಾಸ ಧಾರಾವಾಹಿಯ ಮೂಲಕ ಗ್ರ್ಯಾಂಡ್ ಎಂಟ್ರಿ ಕೊಟ್ಟಿದ್ದಾರೆ. ಸಾಮಾನ್ಯವಾಗಿ ಪಾತ್ರಧಾರಿಗಳು ಬದಲಾದಾಗ ವೀಕ್ಷಕರಿಗೆ ಹೊಂದಿಕೊಳ್ಳೋದಕ್ಕೆ ಕಷ್ಟವಾಗುತ್ತೆ. ಆದರೆ ಲಕ್ಷ್ಮಿ ಪಾತ್ರಕ್ಕೆ ಹೊಸಬರಾಗಿ ಬಂದರೂ ಸಹ ಆ ಒಂದು ಪಾತ್ರ ಕಳೆಗುಂದಿಲ್ಲ. ಮಾಧುರಿಯವರ ಎಂಟ್ರಿಯಿಂದ ಆ ಒಂದು ಪಾತ್ರಕ್ಕೆ ಮತ್ತಷ್ಟು ಕಳೆ ಬಂದಿದೆ. ಕೆಲವೇ ಎಪಿಸೋಡ್ಗಳಲ್ಲಿ ನಟಿ ಮಾಧುರಿಯವರು ಮನೋಜ್ಞವಾಗಿ ನಟಿಸಿ ಲಕ್ಷ್ಮೀ ನಿವಾಸ ವೀಕ್ಷಕರ ಮನಗೆದ್ದಿದ್ದಾರೆ. ಹಾಗಾದ್ರೆ ವೀಕ್ಷಕರೇ, ನಟಿ ಮಾಧುರಿಯವರ ನಟನೆಯ ಬಗ್ಗೆ ನೀವೇನಂತೀರಾ? ಲಕ್ಷ್ಮಿ ಪಾತ್ರ ಹೇಗೆ ಮೂಡಿ ಬರ್ತಾ ಇದೆ? ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕವಾಗಿ ತಿಳಿಸಿ. ಹಾಗೆ ಸೀರಿಯಲ್ ನೋಡುವ ನಿಮ್ಮ ಸ್ನೇಹಿತರಿಗೆ ವಾಟ್ಸಪ್ ಹಾಗೆ ಫೇಸ್ಬುಕ್ನಲ್ಲಿ ಈ ಒಂದು ವಿಡಿಯೋವನ್ನ ಶೇರ್ ಮಾಡೋಕೆ ಮರಿಬೇಡಿ. ಧನ್ಯವಾದಗಳು ವೀಕ್ಷಕರೇ.